ಸಾವಿರ ಅಂತರದಿಂದ ಗೆದ್ದಿಲ್ಲ. ಬಹುಶಃ ಮುಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ಈ ಕ್ಷೇತ್ರ ಬಿಟ್ಟು ಮರೆ ಮಾಚ್ಕೊಂಡ್ರು ಏನ್ ಆಶ್ಚರ್ಯ ಪಡಬೇಕಾಗಿಲ್ಲ. ಆ ಲೆಕ್ಕಾಚಾರವೂ ಪಾಪ ನಡೀತಾ ಇದೆ. ಬೇರೆ ಇನ್ನೊಂದು ಕ್ಷೇತ್ರದ ಕಡೆ ಎಲ್ಲಿ ಕಣ್ಣು ಹೋಗದೆ ಅಂತನೂ ಗೊತ್ತಿದೆ. ಯಾಕೆ ಪಾಪ ನಾಗಮಂಗಲ ತಾಲೂಕಿನ ಜನತೆ ಮೇಲೆ ಇಷ್ಟು ಬೇಗ ವಿಶ್ವಾಸ ಕಳ್ಕೊಬಿಟ್ರ? ಹಂಗೆ ಹಿಂಗೆ ಗೆದ್ಬಿಟ್ಟೆ, ಹೆಚ್ಚು ಕಮ್ಮಿ ಒಂದ್ 2-3 ಸಾವಿರದಲ್ಲಿ ಗೆದ್ಬಿಟ್ಟಿದ್ದೀನಿ ಕಣಪ್ಪ. ಪ್ರತಿದಿನ ಬೆಳಗ್ಗೆ ಎದ್ರೆ ಗಿಂಟ್ಕಂಡು ನೋಡ್ಕೋತಾರೆ ಅನ್ಸುತ್ತೆ ಮೋಸ್ಟ್ಲಿ, ಅದು ಹೆಂಗ್ ಗೆದ್ದೆ 3,000ದಲ್ಲಿ ಅಂತ. 2,000. ನೀವು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ಉಸ್ತುವಾರಿ ಮಂತ್ರಿಗಳೇ, ನಿಮ್ಮ ಈ ದರ್ಪ, ಈ ದೌರ್ಜನ್ಯ, ನಿಮ್ಮ ಅಹಂಕಾರ, ಇದನ್ನ ನಾಗಮಂಗಲ ತಾಲೂಕಿನ ಜನ ನಿಮ್ಗೆ ಮನೆ ಕಳಿಸ್ತಕ್ಕಂಥ ದಿನ ಬಹಳ ದೂರ ಇಲ್ಲ ಅಂತಕ್ಕಂಥದ್ನ ಹೇಳ್ಬೇಕಾಗ್ತದೆ. ಕಂಡ್ ಕಂಡ JDS ಕಾರ್ಯಕರ್ತರ ಮೇಲೆ FIRಗಳನ್ನ ಹಾಕೋದು, NCRಗಳನ್ನ ಬುಕ್ ಮಾಡೋದು, ಎದುರಿಸೋದು, ಬೆದರ್ಸೋದು. ನಿಮ್ ಪಕ್ಷಕ್ಕೇನಿದೇನು ಹೊಸ್ದಲ್ಲ ಬಿಡಿ. ನಿಮ್ ಪಕ್ಷದಲ್ಲಿ ಕೂತ್ಕೊಂಡು ಇವತ್ತು ರಾಜ್ಯದ ಚುಕ್ಕಾಣೆ ಉಪಮುಖ್ಯಮಂತ್ರಿಗಳ ಹಿನ್ನೆಲೆ ಬಿಚ್ಚಿ ನೋಡಿದಾಗ ನಿಮ್ ಹಿನ್ನೆಲೆ ಎಂಥದ್ದು, ನೀವು ಬಂದಿರತಕ್ಕಂಥ ನಿಮ್ಮ ಸಂಸ್ಕೃತಿ ಎಂಥದ್ದು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ನಿಮ್ಮ ಹತ್ರ ಇನ್ನೇನ್ ನಿರೀಕ್ಷೆ ಮಾಡ್ಲಿಕ್ಕಾಗ್ತದೆ? ಇದೇ ಕುಮಾರಣ್ಣ ಅವರು 2 ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಆಡಳಿತ ಮಾಡಿದ್ರು. ಒಂದು ದಿನ ಅವರ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡಿಲ್ಲ, ಒಂದು ದಿನ ಅಧಿಕಾರದಲ್ಲಿ ಹಸ್ತಕ್ಷೇಪವನ್ನ ಮಾಡಿಲ್ಲ. ನಮ್ಮ ಜಿಲ್ಲೆನಲ್ಲೂ ಕುಮಾರಣ್ಣ ಅವರು 4 ಬಾರಿ ರಾಮನಗರದಲ್ಲಿ ಶಾಸಕರು, 2 ಬಾರಿ ಚನ್ನಪಟ್ಟಣದಲ್ಲಿ ಶಾಸಕರು. ಕೇಳಿ ಬಂದು ಕಾಂಗ್ರೆಸ್ನ ಕಾರ್ಯಕರ್ತರುಗಳಿಗೆ, ಬಿಜೆಪಿಯ ಕಾರ್ಯಕರ್ತರುಗಳಿಗೆ ಏನಾದ್ರೂ ಕಾರ್ಯಕರ್ತರುಗಳು ಪರಸ್ಪರ ಜಗಳ ಮಾಡ್ಕೊಂಡ್ಬಿಟ್ಟಿದ್ರೆ ಪೊಲೀಸ್ ಅವ್ರು ಫೋನ್ ಮಾಡ್ದ ಕುಮಾರಣ್ಣನಿಗೆ, ಬೇಡ ಕಣ್ರಪ್ಪ, ಎಲ್ಲ ನಮ್ಮ ಜಿಲ್ಲೆ ಜನವೇ, ಯಾವ ಪಕ್ಷನಾರು ಇರ್ಲಿ, ದಯವಿಟ್ಟು ತಿದ್ದಿ ಬುದ್ಧಿಯಲ್ಲಿ ಕಳಿಸ್ರಿ. ಇವೆಲ್ಲ ಕೇಸ್ ಬುಕ್ ಮಾಡ್ತಕ್ಕಂಥದ್ದು ರಾಜಕೀಯವಾಗಿ ಮತ್ತೊಬ್ಬರು ಮುಗಿಸ್ಬೇಕು ಅಂತ. ಓಹೋ, ಏನಪ್ಪ 2 ವರ್ಷದಿಂದ ನೀವು ನಡ್ಕೊಂಡಿರ್ತಕ್ಕಂಥ ರೀತಿ, ಸ್ವತಂತ್ರವಾಗಿ ಕೆಲಸ ಮಾಡ್ಬೇಕಾಗಿರ್ತಕ್ಕಂಥ ಸಂಸ್ಥೆಗಳನ್ನ ನಿಮ್ಮ ಹತೋಟಿಗೆ ತಗೊಂಡು, ಪಾಪ ನಮ್ ಕತೆ ಬಿಡಿ, ವಿರೋಧ ಪಕ್ಷದವ್ರ ಕತೆ ಬಿಡಿ, ನಿಮ್ ಸ್ವಂತ ಪಕ್ಷದಲ್ಲಿ ಮಂತ್ರಿಗಳಾಗಿರ್ತಕ್ಕಂಥವ್ರು ವಿಧಾನಸಭೆಯ ಮಂಡಲದಲ್ಲಿ ನಿಂತ್ಕೊಂಡು ಸೆಷನ್ ನಡಿಬೇಕಾರೆ ಹನಿ ಟ್ರ್ಯಾಪು ಅಂತಾರೆ ಮಂತ್ರಿಗಳು, ಪ್ರಭಾವಿ ಮಂತ್ರಿಗಳು ಅವರು. ಹನಿ ಟ್ರ್ಯಾಪು, ಮನಿ ಟ್ರ್ಯಾಪು, ಜನಗಳಿಗೆ ತೆರಿಗೆ ಟ್ರ್ಯಾಪು. ಒಟ್ಟಾರೆಯಾಗಿ ಟ್ರ್ಯಾಪ್ನಲ್ಲಿ ಇಟ್ಬಿಟ್ಟಿದ್ದೀರಿ ಎಲ್ರು. ಯಾರು ಉಸಿರಾಡಂಗಿಲ್ಲ. ಹೇಳ್ತಾರೆ ಪಾಪ, ನೀವು ಅಲೋ ಅಂದ್ರೆ ಅಲೋ ಅಂತಾರಂತೆ. ಅಲೋ ಅಂತ ಅನ್ಸ್ದವ್ರು ಯಾರು? ಅದ್ರ ಹಿಂದಿನ ಮಹಾನ್ ಭಾವ ಯಾರು? ಅದೇ ಹೇಳ್ಬೇಕಲ್ವೇ? ನಾಚಿಕೆ ಆಗೋದಿಲ್ವೇ ನಿಮಗೆ? ಈ ರಾಜ್ಯದ ಇತಿಹಾಸವನ್ನ ಇವತ್ತು ಕಪ್ಚುಕ್ಕೆ ತಗೊಂಡ್ ಬರ್ತಕ್ಕಂಥ ನಿಟ್ಟಿನಲ್ಲಿ ನಡ್ಕೊಳ್ತಾ ಇದ್ದೀರಲ್ಲ ಉಪಮುಖ್ಯಮಂತ್ರಿಗಳೇ. ಈ ರಾಜ್ಯದ ಗೌರವವನ್ನ ಕಾಪಾಡಿ.